ಬಂಧುಗಳೇ, ನಿಮ್ಮನ್ನು ನಾಶ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನಾಶ ಮಾಡೋದಕ್ಕೆ ಯಾರು ಬಂದರೂ ಕೂಡ ಆ ದೇವರು ಅದನ್ನು ತಡೀತಾನೆ. ನಿಮ್ಮನ್ನು ನಾಶ ಮಾಡೋದಕ್ಕೆ ಪ್ರಯತ್ನ ಪಡುವವರ ವಿರುದ್ಧ ನೀವು ಸೇಡು ತೀರಿಸಿಕೊಳ್ಳೋ ಅಗತ್ಯನೇ ಇಲ್ಲ. ಕೇವಲ ಒಂದು ಹೆಜ್ಜೆ ಹಿಂದಿಟ್ಟು ಕಾದು ನೋಡಿ. ನಿಮ್ಮನ್ನು ನೋವಿನಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನೇ ತಾವೇ ನೋವಿನಿಂದ ನರಳುತ್ತಾರೆ. ನೀವು ಅದೃಷ್ಟಶಾಲಿಯಾಗಿದ್ದರೆ ಇದನ್ನೆಲ್ಲ ನೀವು ನಿಮ್ಮ ಕಣ್ಣಾರೆ ನೋಡಿಯೇ ನೋಡುತ್ತೀರಾ ಅಂತ ಭಗವದ್ಗೀತೆಯಲ್ಲಿ ಉಲ್ಲೇಖ ಇದೆ. ಇನ್ನೊಬ್ಬರ ನೆಮ್ಮದಿಗೆ ಬೆಂಕಿ ಹಚ್ಚಿ ನಾವು ಸುಖವಾಗಿ ಇರ್ತೀವಿ ಅಂತ ಅವರು ತಿಳ್ಕೊಂಡ್ರೆ ಅದು ಅವರ ಶತಮೂರ್ಖತನ. ಇಲ್ಲಿ ಯಾರ ಕಣ್ಣ ತಪ್ಪಿಸಿಯೂ ಬೇಕಾದರೂ ಬದುಕಬಹುದು, ಆದರೆ ಮೇಲಿರುವ ಭಗವಂತನ ಕಣ್ಣಿನಿಂದ ಮಾತ್ರ ತಪ್ಪಿಸಿಕೊಳ್ಳೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಸುಳ್ಳು, ಮೋಸ, ವಂಚನೆ, ದ್ರೋಹ ದೇವರ ಬಳಿ ಸಾಲ ಮಾಡಿದಂತೆ ಒಂದಲ್ಲ ಒಂದು ದಿನ ಅದನ್ನು ಬಡ್ಡಿ ಸಮೇತ ಕಟ್ಟಲೇಬೇಕು. ಸತ್ಯ, ಧರ್ಮ, ನ್ಯಾಯ, ನೀತಿ, ದಾನ, ಧರ್ಮ ಇದೆಲ್ಲ ದೇವರ ಉಳಿತಾಯ ಖಾತೆಗೆ ಜಮಾ ಮಾಡಿದಂತೆ ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ಬಂದೇ ಬರ್ತದೆ. ಯಾವಾಗ ಮನುಷ್ಯ ತಾನು ಮಾಡಿದ ಕರ್ಮಫಲಗಳನ್ನು ಇದೇ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ಅನುಭವಿಸಲೇಬೇಕಾಗುತ್ತದೆ ಎಂಬ ಜ್ಞಾನವನ್ನು ಅರಿತುಕೊಳ್ತಾನೋ ಆಗ ಇಡೀ ಜಗತ್ತು ಬದಲಾವಣೆಯತ್ತ ಸಾಗಿಬಿಡುತ್ತೆ. ಬಿಟ್ಟು ಹೋದವರಿಗೋಸ್ಕರ ಯಾವತ್ತೂ ನೀವು ಅಳುತ್ತಾ ಕೂರಬೇಡಿ, ಕಾಲಹರಣ ಮಾಡಲೇಬೇಡಿ. ಬಿಟ್ಟು ಹೋದವರು ನಿಮಗೋಸ್ಕರ ನಾಳೆ ಬಂದೇ ಬರ್ತಾರೆ. ಅಂತಹ ಸಮಯವನ್ನು ನೀವು ಸೃಷ್ಟಿ ಮಾಡಬೇಕು. ಹಾಗಾದರೆ ಏನು ಮಾಡಬೇಕು ಗೊತ್ತಾ? ನೀವು ಮಾಡಬೇಕಾಗಿರುವುದು ಎರಡೇ ಎರಡು ಕೆಲಸ. ಅದರಲ್ಲಿ ಮೊದಲನೇ ಕೆಲಸ ಏನು ಅಂದರೆ, ಮೊದಲು ಜೀವನದಲ್ಲಿ ಏನಾದರೂ ದೊಡ್ಡ ಸಾಧನೆ ಮಾಡುವ ಪಣವನ್ನು ತೊಡಬೇಕು. ಹೌದು, ಯಾರು ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತ ಬಿಟ್ಟು ಹೋಗಿರ್ತಾರೋ, ಯಾರು ನಮ್ಮನ್ನು ಕ್ಷಣ ಕ್ಷಣಕ್ಕೂ ಅವಮಾನ ಮಾಡಿ ದೂರ ಆಗಿರ್ತಾರೋ ಅಂಥವರಿಗೋಸ್ಕರ ನಾವು ಏನಾದರೂ ಮಾಡಿ ತೋರಿಸಬೇಕು. ಬದುಕಿನಲ್ಲಿ ನಾವು ಏನಾದರೂ ಸಾಧನೆ ಮಾಡಿ ತೋರಿಸಿದರೆ ಇಡೀ ಜಗತ್ತೇ ನಮಗೆ ಸಲಾ ಮುಡಿಯುತ್ತೆ. ಇಡೀ ಜಗತ್ತೇ ನಮ್ಮನ್ನು ಒಪ್ಪಿಕೊಂಡ ಮೇಲೆ ಇನ್ನು ಯಾರ ಒಬ್ಬರು ಇಬ್ಬರು ನಮ್ಮಿಂದ ದೂರ ಆದವರು ಮರಳಿ ಬಂದೇ ಬರೋದ್ರಲ್ಲಿ ಸಂದೇಹ ಇಲ್ಲ. ನೀವು ಮಾಡಬೇಕಾಗಿರೋ ಎರಡನೇ ಕೆಲಸ ಯಾವುದು ಅಂದರೆ, ಯಾರು ನಿಮ್ಮನ್ನು ಬಿಟ್ಟು ಹೋಗಿರ್ತಾರೋ ಅವರ ಕಣ್ಣೆದುರು ಪ್ರತಿನಿತ್ಯ ಓಡಾಡ್ತಿರ್ಬೇಕು. ಹೌದು, ಹಿರಿಯರು ಒಂದು ಮಾತನ್ನು ಹೇಳಿದ್ದಾರೆ, ಬದುಕುವುದಾದರೆ ಶತ್ರುಗಳ ಕಣ್ಣೆದುರು ಬದುಕಬೇಕು ಅಂತ. ಯಾಕಂದರೆ ಅವರು ನಿಮ್ಮ ಕಣ್ಣೆದುರು ಸುಳಿದಾಗಲೆಲ್ಲ ನಿಮ್ಮಲ್ಲಿ ಬದುಕುವ, ಗೆಲ್ಲುವ, ಗುರಿ ಮುಟ್ಟುವ ಛಲ ಹೆಚ್ಚಾಗ್ತದೆ ಅಂತ. ಅವ್ರು ಹೇಳಿರೋ ಮಾತು ಯಾವುದೂ ಸುಳ್ಳಲ್ಲ. ಎಷ್ಟೇ ಕಷ್ಟ ಬಂದರೂ ಒಬ್ಬನೇ ನಿಂತು ಎದುರಿಸಬೇಕು ಅನ್ನೋ ಛಲ ನಿಮ್ಮಲ್ಲಿದ್ದರೆ ನಾವು ಏನು ಬೇಕಾದರೂ ಸಾಧಿಸಿ ತೋರಿಸಬಹುದು. ಮುನ್ನುಗ್ಗು, ನಿಮ್ಮನ್ನು ನಾಶ ಮಾಡುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹಾಗೆ ಸಾಧಿಸಲು ಸಮಯ ವ್ಯರ್ಥ ಮಾಡಬಾರ್ದು. ನಿಮ್ಮನ್ನು ನೋಯಿಸಿದವರ ಕಡೆಗೆ ಯಾವತ್ತೂ ಕೂಡ ಕಣ್ಣೆತ್ತಿ ನೋಡಬಾರ್ದು. ಅವರು ನಿಮ್ಮ ಕಣ್ಮುಂದೆ ಸುಳಿದಾಗಲೆಲ್ಲ ನಿಮ್ಮಲ್ಲಿ ಬದುಕುವ ಛಲ ಹೆಚ್ಚುತ್ತೆ. ನಾನು ಏನಾದರೂ ಮಾಡಿ ತೋರಿಸ್ತೀನಿ ಅಂತ, ಇವರು ನನ್ನ ಮುಂದೆ ತಲೆ ಕೆಳಗೆ ಮಾಡಬೇಕು ಅಂತ ನಿಮಗೆ ಅನಿಸ್ತದೆ. ಅದಕ್ಕೋಸ್ಕರ ನೀವು ಅವರ ಮುಂದೆ ಓಡಾಡ್ತಿರ್ಬೇಕು. ಅದನ್ನು ಬಿಟ್ಟು ಹೇಡಿ ಥರ ನನ್ನಿಂದ ಅವರನ್ನು ಬಿಟ್ಟು ಬದುಕೋಕೆ ಆಗಲ್ಲ ಅಂತ ನೀವು ತಿಳಿದುಕೊಂಡ್ರೆ ನಿಮ್ಮಷ್ಟು ಮೂರ್ಖತನ ಯಾರಲ್ಲೂ ಇಲ್ಲ. ಬಂಧುಗಳೇ, ಬೇರೆಯವರಿಗೆ ನಾವು ಕೆಟ್ಟದಾಗಿ ಕಂಡ್ರೆ ಪರವಾಗಿಲ್ಲ, ನಮಗೆ ನಾವು ಒಳ್ಳೆಯವರಾಗಿದ್ದರೆ ಸಾಕು. ಯಾಕಂದರೆ ಈ ಜೀವನ ನಮ್ಮದು, ಬೇರೆಯವರದ್ದಲ್ಲ.